ಹಾಯ್ ಹಲೋ, ಯಾರಿದ್ದೀರಾ ಹೈಡಲ್ಲಿ? ಸೊ ದಯವಿಟ್ಟು ಹೈಡಲ್ಲಿದ್ದವರು ಮೆಸೇಜ್ ಮಾಡಿ ಆಯಿತಾ. ಸೊ ಹೈಡಲ್ಲಿ ಇರಬೇಡಿ. ಸೊ ಹೈಡಲ್ಲಿ ಇದ್ದವರು ದಯವಿಟ್ಟು ಮೆಸೇಜ್ ಮಾಡಿ.
ಸೊ ಹೈಡಲ್ಲಿದ್ದರು ದಯವಿಟ್ಟು. ಓಕೆ, ಓ ಹೌದು ಸಿಕ್ಕಿ ಅಣ್ಣ, ಫಸ್ಟ್ ಲೈಕ್ ನಿಮ್ಮದೇ ಬಿಡಿ. ಏನು ಹೇಗಿದ್ದೀರಿ ಸಿಕ್ಕಣ್ಣ, ಹೇಗಿದ್ದೀರಿ? ಚಹಾ ಆಯ್ತಾ ನಿಮ್ಮದು ಸಿಕ್ಕಣ್ಣ? ಓ ಹೊಟ್ಟೆ ನೋವು ಹೇಗಿದೆ ನಿಮ್ಮದು? ಹಾಯ್ ಮ ಹಾಯ್ ಸಿಕ್ಕಣ್ಣ, ಹಾಯ್. ಹೌದು, ಫಸ್ಟ್ ಲೈಕ್ ನಿಮ್ಮದೇ. ಯಾವಾಗಲೂ ಯಾವಾಗಲೂ ನಮ್ಮ ಮುದ್ದು ಅಕ್ಕ ಬರ್ದಿದ್ರು. ಸೊ ನೀವು ಫಸ್ಟಾಗಿ ನೀವು ಬಂದಿದ್ದೀರ, ಭಾಳ ಸಂತೋಷ ಆಯಿತು ಸಿಕ್ಕಣ್ಣ. ಸೊ ಚಾ ಅಂಡ ಚಾ ಆತಜಿ ಅಣ್ಣ, ಸಿಕ್ಕಣ್ಣ ಚಾ ಆತಜಿ, ಚಾ ಆಗಿಲ್ಲ. ಅಂದರೆ ಸಾಯಂಕಾಲ ನಾಲ್ಕು ಹೊತ್ತಿಗೆ ಒಂದು ಗಂಟೆಗೆ ಚಹಾ ಆಗಿದೆ, ಆಯಿತಾ? ಸೊ ಸಾಯಂಕಾಲದ್ದು ಚಹಾ ಆಗಿಲ್ಲ ಅಂದೆ ನಾನು, ಏಳು ಗಂಟೆ ಹೊತ್ತಿಗೆ ಕುಡಿಯುವಂಥ ಚಹಾ ಆಗಿಲ್ಲ. ಸೊ ನಾಲ್ಕು ಗಂಟೆಗೆ ಚಹಾ ಆಗಿದೆ, ಹೌದಾ? Okay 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 rest ಮಾಡಿ, ಆದಷ್ಟು ಒಂದು ರೆಸ್ಟ್ ಮಾಡಿ. ಸೊ ಓಕೆ, ಇನ್ನೊಂದು ಲೈಕ್ ಯಾರು ಕೊಟ್ಟರು ಅಂತ ಗೊತ್ತಿಲ್ಲ. ಸೊ ಯಾರೋ ಒಳ್ಳೆಯವರು ಕೊಟ್ಟರು ಅಂತ ಕಾಣ್ತದೆ. ಸೊ ಇರಲಿ, ಹಾಗೆ ವಿಷಯ. ಮತ್ತು ಇವತ್ತು ನಮ್ಮ ಇವರು ಅವನಿ ಯಾಕಂದ್ರೆ ಲೈವ್ ಇತ್ತ ನಾನು ಇವತ್ತು ನಾನು ಹೋಗಿಲ್ಲ ಎಲ್ಲೂ ಯಾರ ಲೈವ್ಗೂ. ಸಾಯಂಕಾಲ ಸ್ವಲ್ಪ ಹೋದೆ ಅಷ್ಟೇ, ಮತ್ತು ಮಧ್ಯಾಹ್ನದಿಂದ ಹೋಗಿಲ್ಲ ನಾನು. ಓಕೆ ಅಣ್ಣ, ನುಗ್ಗೆ ಸೊಪ್ಪು ಅಕ್ಕ, ತಂಗಿ ಅಕ್ಕ ಮೆಣಸಿನ್ಕಾಯಿ. ಓಕೆ ಓಕೆ ಓಕೆ, ಇರಲಿ ಇರಲಿ. ಓಕೆ ಓಕೆ ಅಣ್ಣ, ನುಗ್ಗೆ ಸೊಪ್ಪು, ತಂಗಿ ಮೆಣಸಿನ್ಕಾಯಿ. ಅಯ್ಯೋ ಸಿಕ್ಕಿ ಅವರೇ, ಏನು ಗೊತ್ತುಂಟಾ, ನಾನು ಒಂದು ಇವರು ಹೇಳಿದರು ಮಾರ್ರೆ, ಒಂದು ಲೈವಲ್ಲಿ ಹೇಳಿದ್ದು ಎಂತ ಅಂದರೆ, ಆ ಮೆಸೇಜ್ ಅಂದರೆ ನಾವು ವಾಚ್ ಅವರ್ ಉಂಟಲ್ಲ, ಸೊ ನಮ್ಮ ಲೈವನ್ನು ಯಾರು ನೋಡ್ತಾರೆ, ಸೊ ಅದು ಮೀನಿಂಗ್ ಅಂತೆ. ನಮ್ಮದು ಏನು ಮೆಸೇಜ್ ಕೆಲವರು ಕೆಲವರು ಉಂಟಲ್ಲ, ಈ ಸಪೋರ್ಟಿಂಗ್ ಮೆಸೇಜ್ ಹಾಕ್ತಾರಲ್ಲ, ಸೊ ಸಪೋರ್ಟಿಂಗ್ ಮೆಸೇಜಿಗೂ ನಾನು ವಾಚರ್ ಉಂಟಂತ ಎಣಿಸಿದ್ದೆ ನಾನು. ವಾಚರ್ ಸಪೋರ್ಟಿಂಗ್ ಮೆಸೇಜ್ ಎಷ್ಟು ಜಾಸ್ತಿ ಹಾಕ್ತಾರೋ ಸೊ ಅಷ್ಟು ನಮ್ಮ ಇದು ಬರುತ್ತೆ ಅಂತ ಅಂದ್ಕೊಂಡೆ. ಸೊ ಅದು ಇಲ್ಲಂತೆ, ನಮ್ಮ ವಾಚರ್ ನಮ್ಮ ವಿಡಿಯೋ ಜಾಸ್ತಿ ಹೊತ್ತು ನೋಡ್ತಾರ, ಸೊ ಹಾಗೇ ಹೇಳ್ತಾರಂತೆ ಅವರು. ಸೊ ಯಾಕೆ ಏನಾಯಿತು ಸಿಕೆ ಅಣ್ಣ, ಏನಾಯಿತು ಅವರಿಗೆ?
ಸೊ ಆ ಥರ ಅಂತೆ, ನಮ್ಮ ಕಮೆಂಟ್ ಲೆಕ್ಕಕ್ಕೆ ಬರಲ್ಲಂತೆ. ಸೊ ಯಾರೆಲ್ಲ ನಮ್ಮ ವಿಡಿಯೋವನ್ನು ನೋಡ್ತಾರೆ, ಲೈವನ್ನು ನೋಡ್ತಾರೆ, ಸೊ ಅದು ನಮ್ಮ ಕೌಂಟಿಗೆ ಬರ್ತದಂತೆ. ಸೊ ಹಾಗೆ ಹೇಳಿದರು. ಸೊ ಅದರ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ಒಂದು ಹೇಳಿ ಅಣ್ಣ. ಸೊ ನಾವು ಮೆಸೇಜ್ ಮಾಡಿದರೆ ಕೌಂಟ್ ಆಗುತ್ತಾ ಅಂತ ಹೇಳಿ. ಸೊ ಅವರು ಹೇಳ್ತಾರೆ ಮೆಸೇಜ್ ಕೌಂಟ್ ಬರಲ್ಲ, ಸೊ ನಾವು ಲೈವಲ್ಲಿ ಎಷ್ಟು ನಮ್ಮ ಜನ ಇದ್ದು ನೋಡ್ತಾರೆ, ಸೊ ಅದು ಲೆಕ್ಕಕ್ಕೆ ಬರುತ್ತಂತೆ. ಸೊ ಹಾಗೆ ಹೇಳಿದರು. ಯಾಕಂತ ಹೇಳಿದರೆ ನಾವು ಕೆಲವರಲ್ಲಿ ಸಪೋರ್ಟಿಂಗ್ ಮೆಸೇಜ್ ಎಲ್ಲ ಹಾಕ್ತೇವಲ್ಲ, ಈಗ ನಾನು ಕೂಡ ಸಪೋರ್ಟಿಂಗ್ ಮೆಸೇಜ್ ಕೆಲವರಿಗೆ ಹಾಕ್ತಾ ಇದ್ದೆ. ಸೊ ಅವರು ಹಾಗಂದಮೇಲೆ ಏನೋ ಒಂದು ಡೌಟ್ ನನಗೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಹೇಳಿ, ಆಯಿತಾ? ಹೌದು, ಅದೇ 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 ಅವರು ಕೂಡ ಕೂಡ ಅದೇ ಹೇಳಿದರು. ಯಾಕಂತ ಹೇಳಿದರೆ ನನಗೆ ಅದೊಂದು ಡೌಟ್ ಇತ್ತು ಸಿ ಕೆ ಅಣ್ಣ. ಸೊ ಚಾಟ್ ಮಾಡಿದರೆ ಇದು ಬರುತ್ತೆ ಅಂತ. ಸೊ ಹೌದು, ಅದೇ ಲೈವಲ್ಲಿ ಇದ್ದರೆ ಸಾಕಲ್ಲ. ಸೊ ಹೌದು, ಸೊ ಹಾಗಂತೆ. ಓಕೆ ಓಕೆ, ನೋಡುವ ನೋಡುವ ಇನ್ನು. ಓಕೆ, ಯಾರು ಕಾಣ್ತಾ ಇಲ್ಲ. ಸೊ ದಯವಿಟ್ಟು ಬನ್ನಿ, ಹೈಡಲ್ಲಿದ್ದವರು ದಯವಿಟ್ಟು ಬನ್ನಿ. ಯಾರು ನಮ್ಮ ಮುದ್ದು ಅಕ್ಕ ಇದ್ದಾರಾ? ಸೊ ರಂಜಿತ್ ಅಣ್ಣ ಇದ್ದಾರಾ? ಸೊ ಯಾರಿದ್ದಾರೆ ಹೈಡಲ್ಲಿ? ಸೊ ಹೈಡಲ್ಲಿದ್ದವರು ಓಕೆ, ಮೈ ಗಾರ್ಡನ್ ಅವರು ಹೌದಾ ಅಂತ ಹೇಳ್ತಾರೆ. ಓಕೆ, ಹೌದಾ, ಹೌದಂತೆ ಅವರೇ. ಸೊ ಓಕೆ, ನಿಮಗೂ ಅದ್ರ ಬಗ್ಗೆ ಗೊತ್ತಿಲ್ವಾ? ಸೊ ಚಹಾ ಆಯಿತಾ ನಿಮ್ಮದು? ಚಹಾ ಕಾಫಿ ಕುಡಿದ್ರ ನೀವು? ಹೇಗಿದ್ದೀರಿ? ಸೊ ಮಳೆ ಬೆಳೆ ಉಂಟಾ ನಿಮ್ಮ ಕಡೆ? ಮಳೆ ಉಂಟಾ? ಹೇಗುಂಟು ಮಳೆ? ಮಳೆ ಇದ್ದರೆ? ಓಕೆ, ಹಾಯ್ ಸ್ವಪ್ನ ವಿಜಯನ್ ಅವರೇ, ಹೇಗಿದ್ದೀರಿ? ಸ್ವಪ್ನ ಅವರೇ ಹೇಗಿದ್ದೀರಿ? ಇಲ್ಲ ಅಣ್ಣ, ಇಲ್ಲ, ಊಟ ಆಗಿಲ್ಲ ಇವರೇ ಸಿಸ್ಟರ್, ಊಟ ಆಗಿಲ್ಲ. ಹೌದು, ಓಕೆ ಓಕೆ, ಅದೇ ಥರ ಇದುವಾ? ಸೊ ಇಲ್ಲ, ನಮ್ಮ ಸಿ ಕೆ ಅಣ್ಣನ ಎತ್ತಾಗಿ ಏನಾದರೂ ಗೊತ್ತಿದ್ದರೆ ಅವರ ಹತ್ರ ನಾನು ಕೇಳ್ತಾ ಇದ್ದೆ. ಸೊ ಹಾಗೆ ಓಕೆ ಅಂತೆ. ಓಕೆ ನೋಡಿ, ನಮ್ಮ ಸಿ ಕೆ ಅಣ್ಣನಿಗೆ ಏನಾದರೂ ಡೌಟ್ ಇದ್ದರೆ ಸಿ ಕೆ ಅಣ್ಣನ ಹತ್ರ ಕೇಳಿ, ಸಿ ಕೆ ಅಣ್ಣ ಹೇಳ್ತಾರೆ ನಿಮಗೆ. ಓಕೆ ಓಕೆ ಓಕೆ, ಹೌದಾ? ಓಕೆ ಸ್ವಪ್ನ ಅವರೇ, ಮತ್ತೆ ಹೇಳಿ ಸ್ವಪ್ನ ಅವರೇ, ಮಳೆ ಉಂಟಾ ನಿಮ್ಮ ಕಡೆ ಸ್ವಪ್ನ ಅವರೇ? ಮೈ ಗಾರ್ಡನ್ ಅವರೇ ಹೇಗಿದ್ದೀರಿ? ಮೈ ಗಾರ್ಡನ್ ಅವರೇ? ಸೊ ಬನ್ನಿ ಮಾತಾಡಿ, ಹೈಡಲ್ಲಿದ್ದವರು ದಯವಿಟ್ಟು ಮಾತಾಡಿ, ಹೈಡಲ್ಲಿರಬೇಡಿ ಆಯಿತಾ?
ಸೊ ಆ ಥರ. ಫೈನ್ ಬ್ರೋ, ನೀವು? ನಾನು ಓಕೆ, ಸೂಪರ್ ಆಗಿದ್ದೇನೆ ಇವರೇ. ನಾನು ಓಕೆ. ಹೌದಾ? ಐವತ್ತು ಆಯ್ತಾ? ಐವತ್ತು ಕೆ ಆಯ್ತಾ ನಿಮ್ಮದು? ಓ ಸಿಕ್ಕಿ ಅಣ್ಣ, ಒಳ್ಳೇದು, ಒಳ್ಳೇದಾಗಲಿ, ಒಳ್ಳೇದಾಗಲಿ. ನಿಮ್ಗೆ ನಲವತ್ತೇಳು ಕೆ ಇತ್ತು ಇವತ್ತು, ಈಗ ಅಬ್ಬಾ ಒಳ್ಳೆ ಭಯಂಕರ ಮಾರ್ರೆ ನೀವು. ಅದು ಹೆಂಗಣ್ಣ ಅಷ್ಟೊಂದು ಸಬ್ಬು ಹೇಗೆ ಮಾಡ್ತೀರಾ ನೀವು? ನಮಗೆ ನೋಡಿ ಒಂದು ಒಂದು ಎರಡು ಸಬ್ಬಾದ್ರೇ ಭಾಳ ಒಂದು ಸಂತೋಷ. ನಿಮ್ದು ಐವತ್ತು ಕೆ ಅಂದರೆ ಅಲ್ಲ, ಭಾಳ ಕಷ್ಟಪಟ್ಟಿದ್ದೀರಿ ನೀವು ಬಿಡಿ, ಭಾಳ ಕಷ್ಟಪಟ್ಟಿದ್ದೀರಿ ನೀವು ಅಣ್ಣ. ವಾಚ್ ಅವರು ಎಷ್ಟಾಯ್ತಣ್ಣ ನಿಮ್ಮದು ಸಿ ಕೆ ಅಣ್ಣ? ವಾಚ್ ಅವರು ನಿಮ್ಮದು ಇದು ತಾನೇ, ಮೋನೋ ಚಾನಲ್ ತಾನೇ ನಿಮ್ಮದು ಅಲ್ವಾ? ಮೋನೋ ಅಲ್ವಾ ನಿಮ್ಮದು? ಮೋನೋ ಚಾನಲ್ ಇರಬೇಕು ನಿಮ್ಮದು ಅಲ್ವಾ? ಸೊ ಭಾಳ ಕಷ್ಟಪಟ್ಟಿರಿ, ಕಷ್ಟ ಇದು ಮಾಡಿದ್ರಿ ನೀವು ಬಿಡಿ, ಭಾಳ ಕಷ್ಟಪಟ್ಟು. ಅಣ್ಣ ನೀವು ಲೈವ್ ಟೈಮ್ ಲೈವ್ ಇದು ಮಾಡಿ ಅಣ್ಣ, ಒಂದು ಒಂದು ಲೈವ್ ಟೈಮ್ ಅಂತ ಫಿಕ್ಸ್ ಮಾಡಿ ಯಾವುದಾದ್ರು. ಸೊ ಬೆಳಗಿನ ಹೊತ್ತು ಯಾವತ್ತಾದರೂ ಒಂದು ಟೈಮಿಂಗ್ಸ್ ಸೆಟ್ ಮಾಡಿ. ಈಗ ನೋಡಿ, ನಾವು ಕೆಲವರ ಲೈವಿಗೆ ಇಷ್ಟೇ ಗಂಟೆಗೆ ಅಂತ ನಮ್ಮ ಲೈವ್ ಇದ್ದು ಅದನ್ನು ಕಟ್ ಮಾಡಿ ಹೋಗ್ತೇವೆ. ಸೊ ಹಾಗೆ ನೀವೊಂದು ಟೈಮ್ ಫಿಕ್ಸ್ ಮಾಡಿ, ಸೊ ಅದಕ್ಕೆ ನಾವು ಬರ್ತೇವೆ, ಆಯಿತಾ? ಸೊ ಆ ಥರ. ಯಾರು ನಮ್ಮ ಮುದ್ದು ಅಕ್ಕ ಕಾಣ್ತಾ ಇಲ್ಲ, ನಮ್ಮ ಅವನಿ ಅಕ್ಕನೂ ಕಾಣ್ತಾ ಇಲ್ಲ, ಏನು ಅಂತ ಗೊತ್ತಿಲ್ಲ. ಓಕೆ ಓಕೆ, ಮೈ ಗಾರ್ಡನ್ ಅವರೇ thank you, super ಆಗಿದ್ದಾರಂತೆ. ಓಕೆ, ಖಂಡಿತ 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 ನಾನು ಫ್ರೀ ಇದ್ದರೆ ಮೈ ಗಾರ್ಡನ್ ಅವರೇ ಖಂಡಿತ ನಿಮಗೆ ಸಪೋರ್ಟ್ ಮಾಡ್ತೇನೆ, ಆಯಿತಾ? ಸೊ ಲೈವ್ ಬರಲಿಲ್ಲ ಅಂದರೂ ವೀಡಿಯೋ ನೋಡಿ ಆದರೂ ನಿಮ್ಮ ನಿಮಗೆ ಖಂಡಿತವಾಗಲೂ ಸಪೋರ್ಟ್ ಮಾಡ್ತೇನೆ ನಾನು. ಎಲ್ರಿಗೂ ಕೂಡ ಅಷ್ಟೇ, ಹೆಚ್ಚಿನವ್ರು ಲೈವ್ ಹೋಗ್ತೀನಿ ನಾನು. ಒಂದು ವೇಳೆ ಲೈವ್ ಹೋಗಿಲ್ಲ ಅಂದರೆ ನಾನು ಅವ್ರ ವೀಡಿಯೋ ನೋಡಿ ಒಂದು ಆದಷ್ಟು ಇದು ಮಾಡ್ತೀನಿ. ಹೌದಾ ಅಣ್ಣ? ಸೊ ಓಕೆ ಓಕೆ ಓಕೆ, ಹಾಗೆ ಮಾಡಿದ್ರಾ ನೀವು? ಯಾಕಣ್ಣ ಕ್ಯಾನ್ಸಲ್ ಮಾಡಿದ್ರಿ ಸುಮ್ಮನೆ ಅಲ್ವಾ? ಸುಮ್ಮನೆ ಯಾಕೆ ನೀವು ಕ್ಯಾನ್ಸಲ್ ಮಾಡಿದ್ರಿ? ಅಷ್ಟೊಂದು ಕಷ್ಟಪಟ್ಟು ಎಲ್ಲ ಐವತ್ತು ಕೆ ಮಾಡಿದ್ರಿ, ವಾಚ್ ಅವರೆಲ್ಲ ಕಂಪ್ಲೀಟ್ ಆಗಿದೆ ನಿಮ್ಮದು. ಹಾಂ, ಸೊ ಯಾಕೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಣ್ಣ? ಮಾಡುವಾಯ್ತಲ್ಲ, ಅದನ್ನೇ ಒಂದು ಕಂಟಿನ್ಯೂ ಮಾಡ್ಬೋದಿತ್ತು ನಿಮಗೆಲ್ಲ. ಸೊ ಓಕೆ, ಅದು ನಿಮ್ಮಿಷ್ಟ, ಅದು ನಾವು ಹೇಳುವಾಗಿಲ್ಲ. So okay.
ಹೌದಾ? ಓಕೆ ಓಕೆ, ನಿಮ್ಗೆ ಇಷ್ಟ ಇಲ್ಲ ಅಂತ ಇದು ಮಾಡಿದಾ? ಓಕೆ, ಟೈಮ್ ಪಾಸ್ಗೆ ಅಷ್ಟೇ. ಓಕೆ, ಚಾನಲ್ ಮಾಡಿದ್ದಾ ನೀವು? Okay okay okay. ಅಣ್ಣ ನುಗ್ಗೆ ಸೊಪ್ಪು, ತಂಗಿ ಮೆಣಸಿನ್ಕಾಯಿ. ಅಣ್ಣ ನುಗ್ಗೆ ಸೊಪ್ಪು, ತಂಗಿ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಇನ್ನೂ ಬಂದಿಲ್ಲ, ಅವರು ಏನೋ ಬ್ಯುಸಿ ಇದ್ದಾರೆ. ಓಕೆ ಸಿಗಿ ಅಣ್ಣ, ಹಾಗೆಲ್ಲ ಆಗಿದಲ್ಲ. ನಾವು ನೋಡಿ ಒಂದು ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ಎಷ್ಟೊಂದು ಇದು ಮಾಡ್ತೇವೆ ನೋಡಿ. ಹ್ಞೂ ತಲೆನೋವು ಕೆಲವರಿಗೆ ಪಾಪ. ಕೆಲವರು ಹೇಳ್ತಾರೆ ನೋಡಿ, ಏ, ಶ್ಯೆ, ಅದು ಲೈವ್ ಮಾಡಿ ಮಾಡಿ ತಲೆನೋವು ಬಂದುಬಿಟ್ಟಿದೆ. ಹ್ಞೂ ಮೊಬೈಲ್ ನೋಡಿ ತಲೆನೋವು ಕೆಲವರೆಲ್ಲ ಹೇಳ್ತಾರೆ ನನಗೆ ಲೈವಲ್ಲಿ. ಸೊ ಹಾಗೆ ಒಂದು ಹೇಗಾದರೂ ಒಂದು ವಾಚ್ ಅವರ್ ಕಂಪ್ಲೀಟ್ ಆಗಲಿ ಅಂತ ಲೈವ್ ಮಾಡ್ತಾ ಮಾಡ್ತಾ ಮಾಡ್ತಾ. ಹ್ಞೂ ಓಕೆ, ಮೆಣಸಿನ್ಕಾಯಿ ಯಾರು ಇವರು? ಅವನಿಯವರಾ? ಅವನಿಯವರ ಅವನಿಯವರು ಇರಬೇಕಲ್ಲ. ಸೊ ಅವನಿಯವ್ರಿಗೆ ಏನಂತೆ ಸಮಸ್ಯೆ? ಸೊ ಸರಿ ಇದ್ರು ಅವರು, ಏನೂ ಗೊತ್ತಿಲ್ಲಪ್ಪ. ನಿನ್ನೆ ಎಲ್ಲ ಚ ನಿನ್ನೆ ಅಲ್ಲ, ಮೊನ್ನೆ ನಾನು ಲೈವಿಗೆ ಬಂದಿದ್ರು, ಚೆನ್ನಾಗಿ ಮಾತಾಡ್ತಾ ಇದ್ರು ಅವ್ರು, ಏನಂತ ಗೊತ್ತಿಲ್ಲ. ಮತ್ತು ನಿನ್ನೆ ಕೂಡ ಚೆನ್ನಾಗಿದ್ರಂತ. ಓಕೆ ಓಕೆ, ಇರಲಿ ಇರಲಿ, ನೋಡುವ. ಓಕೆ, ನೀವೇ ಏನಾದರೂ ಮಾಡಿದ್ದೀರಾ ಅಂತ ಕೈಟ್ಲೆ ಮಾಡಿದ್ದೀರಾ ಅಂತಲ್ಲ, ಅದೇ ಮೆಣಸಿನ್ಕಾಯಿ ಒಂದು ಅಕ್ಕಿ ಬರಲ್ಲ ಅಂತ ಹೇಳಿದ್ರು. ಸೊ ಅದೇ ಹಾಗೆ ಏನಾದರೂ ಮಾಡಿದ್ದೀರಾ ಅಂತ ಕಾಣ್ತದೆ ಸಿಕೆ ಅಣ್ಣ ಅಲ್ವಾ? ಸೊ ಏನೋ ಹೇಳಿದ್ದೀರಾ ನೀವು ಭಾಗ್ಯಕ್ಕನ್ ಲೈವಲ್ಲಿ. ಸೊ ಭಾಗ್ಯಕ್ಕನ್ ಲೈವಲ್ಲಿ ಬರ್ತಾರಲ್ಲ ಅವರು, ಇವರು ನಮ್ಮ ಅವನಿ ಅಕ್ಕ. ಸೊ ಆವಾಗ ಏನೋ ಹೇಳಿದ್ದೀರ ನೀವು, ಏನೋ ಗೊತ್ತಿಲ್ಲ ಅವರಿಗೆ ಪಾಪ. ಸೊ ಹಾಗೆ. ಸೊ ಬನ್ನಿ, ಯಾರಿದ್ದಾರಾ ಹೈಡಲ್ಲಿ? ನಮ್ಮ ಮುದ್ದು ಅಕ್ಕ ಇದ್ದಾರಾ? ಸೊ ಮುದ್ದು ಅಕ್ಕ ಇಷ್ಟೊತ್ತಾದರೂ ಬರದೇ ಇರಲಿಕ್ಕೆ ಕಾರಣ ಇಲ್ಲ, ಅವರು ಖಂಡಿತ ಬಂದೇ ಬರ್ತಾರೆ ಅವರು. ಆ್ಯಕ್ಚುಲಿ ನನ್ನ ಪ್ರಕಾರ ಅವ್ರು ಹೈಡಲ್ಲಿ ಏನಾದರೂ ಇರಬೇಕಾ ಇದ್ದಾರಾ ಅಂತ.
ಓ ಆಗ ಯಾವುದೇ ಹೇಳ್ತಾ ಇದ್ರು ಅವರು, ಯೂಟ್ಯೂಬ್ ಸವಾಸನೆ ಬೇಡ ಅಂತ ಆಗ್ತಾ ಉಂಟು. ಓಕೆ ನೋಡಿ ಸಿಕ್ಕಣ್ಣ, ನೋಡಿ ನಮ್ಮ ಮೈ ಗಾರ್ಡನ್ ಅವರು ಕನೆಕ್ಟ್ ಆಗಿದ್ದಾರಂತೆ. ಸೊ ನೋಡಿ ಮೈ ಗಾರ್ಡನ್ ಅವರೇ, ಸಿ ಕೆ ಅಣ್ಣನ ವೀಡಿಯೋಗೆ ಒಂದು ಕಮೆಂಟ್ ಹಾಕಿ ಆಯಿತಾ. ಸೊ ಅವರು ನಿಮಗೆ ಖಂಡಿತ ಒಂದು ಕನೆಕ್ಟ್ ಆಗ್ತಾರೆ. ಸಿ ಕೆ ಅಣ್ಣ ತುಂಬ ಒಳ್ಳೆಯವರು. ಸೊ ಓಕೆ, ಅವರು ಒಂದು ಒಂದು ವಾರ ಅವರು ಯಾರು ಲೈವ್ ಬರಲ್ಲ. ಓಕೆ ಓಕೆ, ನೋಡುವ ನೋಡುವ, ನಮ್ಮ ಲೈವ್ಗೆ ಬಂದರೆ ಅವರು ಗ್ಯಾರಂಟಿ ಖಂಡಿತ ನಗ್ತಾರೆ ನೋಡಿ. ನಾವು ಅಷ್ಟೊಂದು ಕಾಮಿಡಿ ಮಾಡ್ತೀವಿ. ಆ್ಯಕ್ಚುಲಿ ಈಗ ಸ್ಟಾರ್ಟಿಂಗ್ ಲೆವೆಲ್. ಓಕೆ, ಮೈ ಗಾರ್ಡನ್ ಅವರೇ ರಿಟರ್ನ್ ಮಾಡ್ತಾರಂತೆ ನಮ್ಮ ಸಿ ಕೆ ಅಣ್ಣ. So okay okay, thank you. ನೋಡಿ ಕಮೆಂಟ್ ಹಾಕಿದಾರಂತೆ ಆಯಿತಾ. ಸೊ ಹಾಗೆ ನಮ್ಮ ಲೈವಿಗೆ ಬಂದರೆ ಗ್ಯಾರಂಟಿ ಅವರು ನಗ್ತಾರೆ ನೋಡಿ. ಆ ಥರ ನಾವು ನಗಿಸ್ತೀವಿ ನಮ್ಮ ಗಾರ್ಡನಲ್ಲಿ, ಆ್ಯಕ್ಚುಲಿ ಸಾರಿ ನಮ್ಮ ಲೈವಲ್ಲಿ. ಸೊ ಆ್ಯಕ್ಚುಲಿ ಈಗ ಸ್ಟಾರ್ಟಿಂಗ್ ಅಲ್ಲ, ಸೊ ಯಾರೂ ಇಲ್ಲ ನಮ್ಮೆಲ್ಲ ಜನ ಬ ಇನ್ನೂ ಬರಬೇಕು, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ನವರೆಲ್ಲ ಇನ್ನೂ ಬರಬೇಕಷ್ಟೇ ನಮ್ಮ ಲೈವಿಗೆ. ಸೊ ಅವರೆಲ್ಲ ನಮ್ಮ ಲೈವಿಗೆ ಬಂದಾಗ ನೋಡುವ ಮತ್ತೆ. ಸೊ ಹಾಗೆ ನಿನ್ನೆ ಬರಲಿಲ್ಲ ನೀವು ಸಿ ಕೆ ಅಣ್ಣ. ಕೇಳಿದೆ, ಯಾರು ಯಾರ ಹತ್ರ ಕೇಳಿದೆ? ಮುದ್ದು ಅಕ್ಕನ ಹತ್ರ. ಹೌದು, ಮುದ್ದು ಅಕ್ಕನ ಹತ್ರ ಎಲ್ಲ ಕೇಳಿದೆ ನಾನು, ಏನು ಸಿ ಕೆ ಅಣ್ಣ ಬಂದೇ ಇಲ್ಲ ಅಂತ ಹೇಳಿದೆ. ಸೊ ಎಲ್ಲಿದ್ದೀರಿ ನೀವು? ಇವ ನಮ್ಮ ಭಾಗ್ಯಕ್ಕನ ಲೈವಲ್ಲಿ ಇದ್ರ ಅಂತ ಕಾಣ್ತದಲ್ಲ. ಸೊ ಹಾಗೆ. ಹೌದಾ? ಅದೇ ಅಂದ್- ಅಲ್ಲ, ಮೊನ್ನೆ ನಮ್ಮ ಲೈವಿಗೆ ಬಂದುಂಟಲ್ಲ ಸಿ ಕೆ ಅಣ್ಣ. ಸೊ ಲೈವಿಗೆ ಬಂದು ಏನೋ ಹೇಳ್ತಿದ್ರು, ಆ, ನಂಬಿಕೆ ದ್ರೋಹ ಮಾಡ್ತಾರೆ, ಸೊ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು ಅವರು. ಸೊ ಹಾಗೆ ಏನೋ ಸಮಸ್ಯೆ ಆಗಿದೆಯಾ ಏನೋ ನನಗೆ ಅವ್ರು ಹೇಳ್ತಿದ್ರು ಮತ್ತೆ ಲೈವ್ ಇದು ವೈಟಿ ಸವಾಸನೆ ಬೇಡ ಅಂತ ಹೇ- ಅನಿಸ್ತಿದೆ. ಸೊ ಹಾಗೆ ತುಂಬ ಬೇಜಾರಲ್ಲಿ ಮಾತಾಡ್ತಿದ್ರು. ಸೊ ಏನೋ ಒಂದು ಸಮಸ್ಯೆಯಿಂದ ಹಾಗೆ ಅಂತ ಕೇಳಿದೆ. ಓಕೆ ಓಕೆ, ಹೌದಾ? ಏ ಇತ್ತಂತೆ ಲೈವಲ್ಲಿ ನಿನ್ನೆ. ಮತ್ತೆ ನಿನ್ನೆ ರಾತ್ರಿ ಯಾವಾಗ ಲೈವ್ ಮಾಡ್ತಿದ್ರಂತೆ, ಯಾವಾಗಲೂ ಹೇಳಿದರು ಅವ್ರು. ಹೆಚ್ಚಾಗಿ ರಾತ್ರಿ ನೈಟ್ ಹೊತ್ತೆಲ್ಲ ಲೈವ್ ಮಾಡ್ತಾರಲ್ಲ ಅವರು, ಭಾಗ್ಯಕ್ಕ ಲೈವ್ ಮಾಡ್ತಾರೆ ಅವರು. ಓಕೆ, ನಿನ್ನೆ ಇರಲಿಲ್ವಲ್ಲ ಲೈವ್ ಅವ್ರದ್ದು. ಸೊ ಓಕೆ ಓಕೆ ಓಕೆ, ಯಾರು ನಮ್ಮ ಮುದ್ದು ಅಕ್ಕ ಹೇಳಿದರು, ಭಾಗ್ಯಕ್ಕನ ಲೈವ್ ಹೋಗಿ ಬಂದೆ, ಆ, ಭಾಳ ಖುಷಿ ಆಯಿತು ಅಂತ ಹೇಳಿದರು. ಸೊ ನಾನು ಏನೋ ಭಾಗ್ಯಕ್ಕ ಲೈವ್ ಮಾಡ್ತಿರಬೇಕು ಅಂತ ಅನಿಸಿದೆ. ಸೊ ಯಾವಾಗ ಏ- ಅಂತ ಹೇಳಲಿಲ್ಲ ಅವರು. ಆಗ ಸ್ವಲ್ಪ ಹೊತ್ತಿನ ಮುಂಚೆ ಇರಬೇಕು. ಸೊ ಓಕೆ, ಆ ಥರ.
ಸೊ ಬನ್ನಿ, ಯಾರು ಹೈಡಲ್ಲಿ ಇರಬೇಡಿ, ದಯವಿಟ್ಟು ಮೆಸೇಜ್ ಮಾಡಿ ಆಯಿತಾ, ಮಾತಾಡಿ, ಮೆಸೇಜ್ ಮಾಡಿ. ಸೊ ಎಲ್ಲ ನಮ್ಮವರೇ ಇರೋದಿಲ್ಲಿ. ಸೊ ಯಾರು ಹೈಡಲ್ಲಿ ಮಾತ್ರ ಇರಬೇಡಿ ಆಯಿತಾ. ಹೌದಾ? ಓಕೆ, ನೀವು ಮಾಡಿದ್ರಲ್ಲ ಇವು. ಓಕೆ ಓಕೆ ಓಕೆ. ಅದೇ ಏನು ಅಂತ ಇಲ್ಲದ ಒಂದೊಂದು ಸರಿ ಲೈನ್ ನೈಟ್ ಲೈವ್ ಮಾಡ್ತಾರೆ ಅವರು ಹೆಚ್ಚಾಗಿ. ನೈಟ್ ಲೈವ್ ಅಥವಾ ಒಂದು ಮೂರು ಗಂಟೆ ಹೊತ್ತಿಗೆಲ್ಲ ಲೈವ್ ಮಾಡ್ತಾರೆ ಅವರು. ಸೊ ಏನಂತ ಗೊತ್ತಿಲ್ಲ, ಮೆಸೇಜ್ ಸೋ ಶೋ ಆಗ್ತಾ ಇಲ್ಲ.
ಸೊ ನೋಡು, ಏನೋ ಒಂದು ಸಮಸ್ಯೆ ಇದೆ ಅಂತೆ, ಆಯಿತಾ? ಸೊ ಏನೋ ಗೊತ್ತಿಲ್ಲ, ಮೆಸೇಜು ಸರಿಯಾಗಿ ಶೋ ಆಗ್ತಿಲ್ಲ, ನೆಟ್ವರ್ಕ್ ಇಶ್ಯೂವಾ, ಸೊ ಏನು ಮೆಸ್ ಮೊಬೈಲ್ ಪ್ರಾಬ್ಲಮಾ ಏನೋ ಅಂತ ಗೊತ್ತಿಲ್ಲ. ಹ್ಞೂ ಸೊ ನಾನು ಎಂಡ್ ಮಾಡಿ ಇನ್ನೊಂದು ಸರಿ ಮಾಡ್ತೇನೆ, ಆಯಿತಾ? ಸೊ ದಯವಿಟ್ಟು ಬನ್ನಿ, ಇರಿ. ಸೊ ಎಂಡ್ ಮಾಡಿ ಇನ್ನೊಂದು ಸರಿ ಮಾಡ್ತೇನೆ ನಾನು.